ನಮಸ್ಕಾರ ಸ್ನೇಹಿತರೆ, Good Life sixty six ಚಾನೆಲ್ನ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಗೆ ನಿಮ್ಮೆಲ್ಲ ಆತ್ಮೀಯ ಸ್ವಾಗತ. ಈ ಬಾರಿ ನಡೀತಿರೋ ಕನ್ನಡ Bigg Boss ಸೀಸನ್ನಲ್ಲಿ ಅತಿ ಹೆಚ್ಚು ಚರ್ಚೆಗೆ ಒಳಗಾಗಿರೋ ಸ್ಪರ್ಧಿಯೊಬ್ಬರ ಹೆಸರು ನಟರಾಜ್ ಅಲಿಯಾಸ್ ಗಿಲ್ಲಿ ನಟ. Bigg Boss ಮನೆಗೆ ಎಂಟ್ರಿ ಕೊಡುವ ಮೊದಲುವೇ ಕಿರುತೆರೆ ಕಾರ್ಯಕ್ರಮಗಳು ಮತ್ತು ಫೇಸ್ಬುಕ್ ಲೈವ್ ಶಾರ್ಟ್ ಮೂವಿಗಳ ಮೂಲಕ ಗಿಲ್ಲಿ ನಟ ಕನ್ನಡಿಗರ ಗಮನ ಸೆಳೆದಿದ್ರು. ತಮ್ಮದೇ ಆದ ವಿಭಿನ್ನ ಶೈಲಿ, ಹಳ್ಳಿ ಸೊಗಡಿನ ಹಾಸ್ಯ, ಮಾತಿನ ಚಾತುರ್ಯದಿಂದ ಇಂದು Bigg Boss ಮನೆಯಲ್ಲೂ ಸಹ ಸಂಚಲನ ಮೂಡಿಸಿದ್ದಾರೆ. ಇಡೀ ಶೋಗೆ ಟಿಆರ್ಪಿ ಮತ್ತು ಜನಪ್ರಿಯತೆ ಹೆಚ್ಚಾಗ್ತಾ ಇದೆ ಅಂದ್ರೆ ಅದಕ್ಕೆ ಗಿಲ್ಲಿ ನಟ ಕೂಡ ಒಂದು ದೊಡ್ಡ ಕಾರಣ ಅನ್ನೋದು ಈಗ ಎಲ್ಲರ ಮಾತು. ಬಹಳಷ್ಟು ಜನ ಹೇಳೋದೇನಂದ್ರೆ, ಈ ಸೀಸನ್ನಲ್ಲಿ ಗಿಲ್ಲಿ ನಟ ಇರ್ದೇ ಇದ್ದಿದ್ರೆ Bigg Boss ಅಷ್ಟೊಂದು ಇಂಟ್ರೆಸ್ಟ್ ಕೊಡ್ತಿರ್ಲಿಲ್ಲ ಅಂತ. ಅಷ್ಟರ ಮಟ್ಟಿಗೆ ಈ ಶೋಗೆ ಗಿಲ್ಲಿ ನಟ ಕಳೆ ತಂದಿದ್ದಾರೆ. ಇತರೆ ಸ್ಪರ್ಧಿಗಳಿಗಿಂತಲೂ ಗಿಲ್ಲಿ ನಟನಿಗೆ ಜನರಿಂದ ಅತ್ಯುತ್ತಮ ಬೆಂಬಲ ಸಿಗ್ತಾ ಇದೆ. ಪ್ರತಿ ಎಪಿಸೋಡ್ನಲ್ಲೂ ತಮ್ಮದೇ ರೀತಿಯ ಹೀರೋಯಿಸಂ, ಹಾಸ್ಯ ಮತ್ತು ಪ್ರೆಸೆನ್ಸ್ ಮೂಲಕ ಪ್ರೇಕ್ಷಕರ ಗಮನ ಸೆಳೀತಿದ್ದಾರೆ. ಆದ್ರೆ ಗಿಲ್ಲಿ ನಟ ಯಾರು? ಅವರ ಹಿನ್ನೆಲೆ ಏನು? ಈ ಮಟ್ಟದ ಹೆಸರು ಬರೋಕ್ಕಿಂತ ಮುಂಚೆ ಅವರು ಎದುರಿಸಿದ ಹೋರಾಟಗಳೇನು? ಇವತ್ತಿನ ಈ ವಿಡಿಯೋದಲ್ಲಿ ಅದೇ ವಿಷಯಗಳನ್ನ ತಿಳಿಯೋಣ. ಗಿಲ್ಲಿ ನಟ ಮೂಲತಃ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ದಡದಪುರ ಗ್ರಾಮದವರು. ಇಂದಿಗೂ ತಮ್ಮ ಹುಟ್ಟೂರಿನೊಂದಿಗೆ ಆತ್ಮೀಯ ಸಂಬಂಧ ಉಳಿಸಿಕೊಂಡಿರುವ ಗಿಲ್ಲಿ ಸರಳ ಸ್ವಭಾವದಿಂದಲೇ ಜನರಿಗೆ ಬೇಗ ಇಷ್ಟವಾಗುವ ವ್ಯಕ್ತಿ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ರೈತ ದಂಪತಿ ಕೊಳ್ಳಯ್ಯ ಮತ್ತು ಸವಿತಾ ಅವರ ಮಗನಾಗಿ ಜನನ. ಮೂರು ಮಕ್ಕಳಲ್ಲಿ ಗಿಲ್ಲಿಯೇ ಕಿರಿಯವರು. ಅವರ ನಿಜ ಹೆಸರು ನಟರಾಜ್. ಬಾಲ್ಯದಿಂದಲೇ ಓದಿಗಿಂತಲೂ ಕ್ರೀಡೆ, ಡ್ಯಾನ್ಸ್, ಅಭಿನಯ, ಸಾಂಸ್ಕೃತಿಕ ಚಟುವಟಿಕೆಗಳತ್ತ ಅವರ ಮನಸ್ಸು ಹೆಚ್ಚು ಆಕರ್ಷಿತವಾಗಿತ್ತು. ಶಾಲಾ ಕಾರ್ಯಕ್ರಮಗಳಲ್ಲೆಲ್ಲ ನಟರಾಜ್ ಎಂದಿಗೂ ಮುಂದಿರುತ್ತಿದ್ದ ಹುಡುಗ. ಹತ್ತನೇ ತರಗತಿ ನಂತರ ಐಟಿಐಗೆ ಸೇರಿದ ಗಿಲ್ಲಿಗೆ ಸಿನಿಮಾ ಮೇಲಿನ ಆಸಕ್ತಿ ಇನ್ನಷ್ಟು ಗಟ್ಟಿಯಾಗ್ತಾ ಹೋಯಿತು. ನಾನೂ ಕೂಡ ಒಬ್ಬ ನಟ ಆಗಬೇಕು ಅನ್ನೋ ಕನಸು ಅವರನ್ನು ಬೆಂಗಳೂರಿನತ್ತ ಕರೆತಂದಿತು. ಊರು ಬಿಟ್ಟು ಸಿನಿಮಾ ಅವಕಾಶ ಹುಡುಕ್ತಾ ಬೆಂಗಳೂರು ಬಂದ ಗಿಲ್ಲಿಗೆ ನಗರ ಜೀವನ ಸುಲಭವಾಗಿರ್ಲಿಲ್ಲ. ಪರಿಚಯ ಇಲ್ಲ, ಹಣ ಇಲ್ಲ, ಉಳಿಯಲು ಜಾಗ ಇಲ್ಲ. ಕೆಲ ದಿನ ಛತ್ರಗಳಲ್ಲಿ ಊಟ, ಕೆಲ ದಿನ ಸ್ನೇಹಿತನ ರೂಮ್ಗಳಲ್ಲಿ ತಂಗುವ ಪರಿಸ್ಥಿತಿ. ಆದರೂ ಹಿಂಜರಿಯದೆ ಕಂಠೀರವ ಸ್ಟುಡಿಯೋಗೆ ಹೋಗಿ ಯಾವುದಾದರೂ ಕೆಲಸ ಸಿಗುತ್ತಾ ಅಂತ ಪ್ರಯತ್ನ ಮುಂದುವರಿಸಿದ್ರು. ಅಲ್ಲಿ ಸಿಕ್ಕ ಮೊದಲ ಕೆಲಸ ಸೆಟ್ ಬಾಯ್. ಸೆಟ್ ಹಾಕುವ ಕೆಲಸ, ಧಾರಾವಾಹಿಗಳು, ಟಿವಿ ಶೋಗಳು. ಅವರ ಕನಸು ಮಾತ್ರ ಬದಲಾಗ್ಲಿಲ್ಲ. ಸ್ವಂತ ಕಥೆ ಬರೀಬೇಕು, ನಿರ್ದೇಶಕ ಆಗಬೇಕು ಅನ್ನೋ ಆಸೆ. ಈ ನಡುವೆ ಕೆಲ ನಿರ್ದೇಶಕರ ಜೊತೆ ಸಹಾಯಕ ನಿರ್ದೇಶಕರಾಗಿಯೂ ಕೆಲಸ ಮಾಡುವ ಅವಕಾಶ ಬಂತು. ಆದರೆ ಸಂಬಳ ಇಲ್ಲ, ಕೆಲಸ ಮಾಡಿದ ಸಿನಿಮಾಗಳೂ ರಿಲೀಸ್ ಆಗ್ಲಿಲ್ಲ. ಮತ್ತೆ ಸೆಟ್ ಕೆಲಸಕ್ಕೆ ಮರಳಬೇಕಾಯಿತು.
ಇದೇ ಸಮಯದಲ್ಲಿ ಅವರ ಜೀವನದಲ್ಲಿ ಒಂದು ತಿರುವು ಬಂತು. ಶಾರ್ಟ್ ಮೂವಿ ಮಾಡೋಕೆ ಹಣ ಇರಲಿಲ್ಲ, ಆದರೆ ಐಡಿಯಾ ಇತ್ತು. ಅದೇ ಫೇಸ್ಬುಕ್ ಲೈವ್. ರಿಹರ್ಸಲ್ ಇಲ್ಲ, ಕಟ್ಟಿಲ್ಲ, ನೇರವಾಗಿ ಕ್ಯಾಮೆರಾ ಮುಂದೆ ಅಭಿನಯ. ಅವರ ಮಾತಿನ ಶೈಲಿ, ಗ್ರಾಮೀಣ ಹಾಸ್ಯ, ಸ್ಪಾಟ್ ಡೈಲಾಗ್, ಅನೇಕ ಶಾರ್ಟ್ ಮೂವಿಗಳು ವೈರಲ್ ಆದವು. ನಲ್ಲೆ ಮೂಳೆ, ರೋಲೆಕ್ಸ್ ರಾಜಣ್ಣ, ರಾಂಗ್ ಸೈಡ್ ರಂಗನಾಥ, ಲಂಗೋಟಿ ಮ್ಯಾನ್. ವಿಶೇಷವಾಗಿ ನಲ್ಲೆ ಮೂಳೆ ಅವರನ್ನು ಖ್ಯಾತಿಯ ಮುಂಚೂಣಿಗೆ ತಂದು ನಿಲ್ಲಿಸಿತು. ಈ ಯಶಸ್ಸಿನ ನಂತರ ಕಿರುತೆರೆಯಲ್ಲಿ ಅವಕಾಶಗಳು ಬಂದವು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ Comedy Killaadi ನಾಲ್ಕನೇ ಸೀಸನ್ಗೆ ಸ್ಪರ್ಧಿಯಾಗಿ ಆಯ್ಕೆಯಾದರು. ಇದೀಗ Bigg Boss ಕನ್ನಡ ಮನೆಗೆ ಎಂಟ್ರಿ ಕೊಟ್ಟು ಮತ್ತೊಮ್ಮೆ ಜನರ ಮನಗೆದ್ದಿದ್ದಾರೆ. ಅನಗತ್ಯ ಗಲಾಟೆ ಇಲ್ಲ, ಪ್ರತಿ ಸನ್ನಿವೇಶವನ್ನು ಹಾಸ್ಯವಾಗಿ ತಿರುಗಿಸುವ ಗುಣ, ಅದೇ ಗಿಲ್ಲಿಯ ಶಕ್ತಿ. ಇಂದು ಬಹಳಷ್ಟು ಜನರ ಆಶೆ ಒಂದೇ, ಈ ಸೀಸನ್ನ Bigg Boss ವಿನ್ನರ್ ಗಿಲ್ಲಿ ಆಗ್ಬೇಕು ಅಂತ. ಇಲ್ಲಿ ಯಾರೂ ಹೀರೋಗಳನ್ನ ಹುಟ್ಟಾಕಲ್ಲ, ನಾವು ನಾವೇ ಹೀರೋ ಆಗ್ಬೇಕು. ಈ ಮಾತಿಗೆ ಗಿಲ್ಲಿಯ ಜೀವನವೇ ಒಂದು ಉದಾಹರಣೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Good Life sixty six ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ. ಓಂ.